ನಮ್ಮ ಊರಿನವರಾದ ಶ್ರೀಯುತ ಸುಧಾಕರ್ ಶೆಟ್ಟಿಯವರು ಸನ್ಮಾನಿತ ಆಸನವನ್ನು ಸ್ವೀಕರಿಸಬೇಕಾಗಿ ವಿನಮ್ರವಾಗಿ ವಿನಂತಿ ಮಾಡಿಕೊಳ್ಳುತ್ತಿದ್ದೇನೆ ಸರ್.
ಶ್ರೀ ಗುರುಭ್ಯೋ ನಮಃ. ಓಂ ನಮೋ ವಿಶ್ವಕರ್ಮಣೆ. ಶ್ರೀ ಕಾಳಿಕಾಂಬ ಪ್ರಸನ್ನ ವರ್ತೆ ಕಲ್ಕುಡ ತೂಕತ್ತೇರಿ ದೇವಸ್ಥಾನ ಕೈರು ಪೆರ್ಡೂರು. ದಿನಾಂಕ 23-3-2025 ಭಾನುವಾರದಂದು ದೈವಗಳ ವಾರ್ಷಿಕ ಪ್ರತಿಷ್ಠಾ ವರ್ಧಂತಿ ಅಂಗವಾಗಿ ನಡೆದ ಧಾರ್ಮಿಕ ಸಭಾ ಕಾರ್ಯಕ್ರಮದಲ್ಲಿ ಕಲಾಶ್ರೀ ಪ್ರಶಸ್ತಿ ಪುರಸ್ಕೃತ ಶ್ರೀಯುತ ಸುಧಾಕರ್ ಶೆಟ್ಟಿ ಬಜೆ ತಂಗಾನ ಉಡುಪಿ ಇವರಿಗೆ ಅಭಿಮಾನ ಗೌರವಾಧಾರದೊಂದಿಗೆ ನೀಡುವ ಸನ್ಮಾನ ಪತ್ರ. ಗೌರವಾನ್ವಿತರೇ, ಉಡುಪಿ ಜಿಲ್ಲೆಯ ಬಜೆ ತಂಗಾನದ ಕೀರ್ತಿಶೇಷ ಶ್ರೀಮತಿ ಅಕ್ಕಮ್ಮ ಶೆಟ್ಟಿ ಮತ್ತು ಶ್ರೀ ಸೀನಪ್ಪ ಶೆಟ್ಟಿ ದಂಪತಿಗಳಿಗೆ ಸುಪುತ್ರರಾಗಿ ಜನಿಸಿದ ತಾವು ಹುಟ್ಟೂರಲ್ಲಿಯೇ ಪ್ರಾಥಮಿಕ ಮತ್ತು ಪ್ರೌಢ ಶಿಕ್ಷಣವನ್ನು ಪೂರೈಸಿ ತಂದೆ ತಾಯಿಯ ಜೊತೆಯಲ್ಲಿ ಕೃಷಿ ಕಾಯಕದಲ್ಲಿ ತೊಡಗಿಸಿಕೊಂಡಿರುವಿರಿ. ಪ್ರಗತಿಪರ ಕೃಷಿಕರಾಗಿ ಹೈನುಗಾರಿಕೆಯಲ್ಲಿ ಯಶಸ್ಸನ್ನು ಕಂಡಿರುವ ತಾವು ಕುಕ್ಕೆಹಳ್ಳಿ ಹಾಲು ಉತ್ಪಾದಕ ಸಂಘದ ಅಧ್ಯಕ್ಷರಾಗಿ, ಉಡುಪಿ ಜಿಲ್ಲಾ ರೈತ ಸಂಘ ಪೆರ್ಡೂರು ವಲಯದ ಅಧ್ಯಕ್ಷರಾಗಿ ಹಾಗೂ ರಾಜಕೀಯ ಕ್ಷೇತ್ರದಲ್ಲೂ ಕೈಯಾಡಿಸಿ ಗ್ರಾಮ ಪಂಚಾಯತ್ ಉಪಾಧ್ಯಕ್ಷರಾಗಿ, ಅಧ್ಯಕ್ಷರಾಗಿ ಸೇವೆ ಸಲ್ಲಿಸಿದ ಸಾಧಕ. ಕರಾವಳಿಯ ಗಂಡು ಕಲೆಯ ಮೇಲೆ ಅಪಾರ ಒಲವು ಇದ್ದ ತಾವು ಯಕ್ಷಗಾನವನ್ನು ನೋಡುತ್ತಾ ಅದರಿಂದಲೇ ಪ್ರಭಾವಿತರಾಗಿ ಹಗಲು ಸಾಮಾನ್ಯರಂತೆ ಬದುಕಿ ರಾತ್ರಿ ಯಕ್ಷರಾಗಿ ಯಕ್ಷಲೋಕದಲ್ಲಿ ಸಂಚರಿಸುತ್ತಾ ಹೆಜ್ಜೆ ಕಟ್ಟಿ ಹೆಜ್ಜೆ ಹಾಕಿ ಕಲಾ ಸರಸ್ವತಿಯ ಪುತ್ರರಾಗಿ ಖ್ಯಾತ ವೇಷಧಾರಿಯಾಗಿ ಪ್ರಬುದ್ಧ ಅರ್ಥಧಾರಿಯಾಗಿ ಉತ್ತಮ ಮಾತುಗಾರನಾಗಿ ಮೆರೆಯುವಂತಾದಿರಿ. ತುಳುನಾಡಿನ ದೈವಾರಾಧನೆಯಲ್ಲೂ ಯಶಸ್ವಿ ಹೆಜ್ಜೆಯನ್ನಿರಿಸಿದ ತಾವು ದೈವ ಮತ್ತು ಮಾನವನಿಗೆ ಕೊಂಡಿಯಾಗಿ ಕಾರ್ಯನಿರ್ವಹಿಸುವ ಮಧ್ಯಸ್ಥ ಮದಿಪುದಾರನಾಗಿ ವಿವಿಧೆಡೆ ಫಲಾಪೇಕ್ಷೆ ಇಲ್ಲದೆ ನಿರಂತರವಾಗಿ 25 ವರ್ಷಗಳ ಸೇವೆ ಸಲ್ಲಿಸಿಕೊಂಡು ಬಂದಿರುತ್ತೀರಿ. ಕಲಾಶ್ರೀ ಪ್ರಶಸ್ತಿ ಪುರಸ್ಕೃತರಾದ ತಾವು ದೈವಾರಾಧನೆಯಲ್ಲಿ ಆಡಂಬರಕ್ಕೆ ಅವಕಾಶ ಕೊಡದೆ ಹಿರಿಯರ ಮಾರ್ಗದರ್ಶನದಂತೆ ಹಿಂದಿನ ಕಟ್ಟುಪಾಡುಗಳು ಮುಂದುವರಿಯದರೆ ಪ್ರಕೃತಿ ಆರಾಧನೆಯೊಂದಿಗೆ ಸಂಸ್ಕೃತಿ ಆಚಾರ ವಿಚಾರಗಳು ಮುಂದಿನ ಪೀಳಿಗೆಗೆ ಉಳಿಯುತ್ತದೆ ಎಂಬುದು ತಮ್ಮ ಆಶಯ.
ಪ್ರಸ್ತುತ ತಂಗಾನ ವರ್ತೆ ಕಲ್ಕುಡ ದೇವಸ್ಥಾನದ ಆಡಳಿತ ಮುಖ್ಯಸ್ಥರಾಗಿ ಸೇವೆ ಸಲ್ಲಿಸುತ್ತಾ ಧರ್ಮಪತ್ನಿ ಶ್ರೀಮತಿ ಸವಿತಾ ಶೆಟ್ಟಿ, ಮಕ್ಕಳು ಸ್ವಸ್ತಿಕ, ಸ್ವಾತಿಕ, ಈ ಸುಂದರ ಸಂಸಾರದ ಸಾರಥಿಯಾಗಿರುವ ನಿಮಗೆ ನಮ್ಮ ಕ್ಷೇತ್ರದ ವರ್ತೆ ಕಲ್ಕುಡ ತೂಕತ್ತರಿ ದೈವಗಳು ಸುಖ, ಶಾಂತಿ, ನೆಮ್ಮದಿ, ಸಂತೋಷ, ಆಯುಷ್ಯ, ಆರೋಗ್ಯವನ್ನು ಕರುಣಿಸಲಿ. ಇನ್ನೂ ಹೆಚ್ಚಿನ ಸಮಾಜಮುಖಿ ಸೇವೆಗಳು ನಿಮ್ಮಿಂದ ನೆರವೇರುವಂತಾಗಲಿ ಎಂಬುದು ನಮ್ಮ ಪ್ರಾರ್ಥನೆ. ಶ್ರೀಮತಿ ಮತ್ತು ಶ್ರೀ ವಿಶ್ವನಾಥ ಆಚಾರ್ಯ ಧರ್ಮದರ್ಶಿಗಳು, ವರ್ತೆ ಕಲ್ಕುಡ ತೂಕತ್ತರಿ ದೇವಸ್ಥಾನ, ಕೈರು, ಪೆರ್ಡೂರು.
ಶಶಿಕಲೆಯವರಿಗೆ ವಂದನೆಗಳು. ಹಗಲು ಸಾಮಾನ್ಯರಂತೆ ಬದುಕಿ ರಾತ್ರಿ ಯಕ್ಷರಾಗಿ ಯಕ್ಷಲೋಕದಲ್ಲಿ ಗೆಜ್ಜೆ ಕಟ್ಟಿ ವಿಜೃಂಭಿಸಿ ಪ್ರಬುದ್ಧ ಅರ್ಥಧಾರಿಯಾಗಿ ದೈವ ಮಾನವನಿಗೆ ಕೊಂಡಿಯಾದ ಮದಿಪುದಾರರಾಗಿ ಕಲಾಸಿರಿ ಪ್ರಶಸ್ತಿ ಪುರಸ್ಕೃತರಾದ ಶ್ರೀಯುತ ಸುಧಾಕರ್ ಶೆಟ್ಟಿ ತಂಗಣ ಇವರನ್ನು ರಘುರಾಮ್ ಸುವರ್ಣ, ಶ್ರೀಯುತ ರಾಮಪಾಣಾರ, ಶ್ರೀಯುತ ವಿಶ್ವನಾಥ್ ಹಾಗೂ ಶ್ರೀಯುತ ರತನ್ ರವರು ಸ್ವಾಗತಿಸಬೇಕಾಗಿ ಕೇಳಿಕೊಳ್ಳುತ್ತಿದ್ದೇನೆ. ನಿಮ್ಮ ಕೈ ಚಪ್ಪಾಳೆಯು ಅವರ ಮುಂದಿನ ಮದಿಪುಗಳಿಗೆ ಸ್ಫೂರ್ತಿದಾಯಕವಾಗಲಿ ಎಂದು ಆಶಿಸುತ್ತೇನೆ. ಸನ್ಮಾನಿತರು ಹಾಗೂ ಸನ್ಮಾನಿಸಿದವರಿಗೂ ವಂದನೆಗಳು.
ವಿಘ್ನ ವಿನಾಶಕ್ಕೆ ಆಯ್ನ ವಿಘ್ನೇಶ್ವರ ದೇವರೇ ನಮ್ಮ ಸ್ತುತಿ ಮಲ್ತೊಂದು ಗ್ರಾಮದ ಅಧಿದೇವತೆ ಆಯ್ನ ಅಂಚಿತ್ತಿನ ಅನಂತ ಪದ್ಮನಾಭ ಸ್ವಾಮಿಗೆ ತರೆ ತಗ್ಗ ಒಂದು ವೇದಿಕೆದ ಮಿತ್ತಡಿಪ್ಪುನ ಅಂಚಿತ್ತಿನ ಮಿತ್ತ ಚಾವಡಿಡು ಕುಲುದಿನ ಅಂಚಿತ್ತಿನ ಗಣನಾಥ್ ಎಕ್ಕಾರ್ ಅಂಚೆನೆ ಮತ ಗಣ್ಯಾತಿ ಗಣ್ಯರು ನಿರ್ಗಮಿಸಿ ನೆಡ್ಬೊಕ್ಕ ಪಾತಿರುಡಾಂಡು ಅಂಚ ನಮ್ಮ ಆಡಳಿತ ಮುಕ್ತೇಸರಾಯನ ಅಂಚಿತ್ತಿನ ವಿಶ್ವನಾಥ್ ದಂಪತಿಲೆ ಎದುರುಡು ಕುಲ್ಲು ದಿನಗಲೆನ್ ತೂನಾಗ ಎಂಕೊಂಜಿ ನಮ್ಮವನಿ ಪುಕ್ಕ ಒಂದುಂಡು ಬಾಬು ಅಮೀನ್ರು ಕುಲ್ಲುದೇರೆ ಎದುರು ಅರ್ನ ಎದುರುಡು ಎಂಕ್ಲು ಎಂಚಿನ ಬಾತೇರೋಲ್ಲಿ ಏತ ಬಾತೇರ್ನಲ್ಲ ಎಂಕಲ್ ಕಡಮೆನೆ ದಯಬಣ್ಣಾಗ ಎಂಕಲ್ ನಲ್ಲ ಕಲ್ತೊನ್ರೆಪ್ಪುನು ನಲ್ಲ ಬೊಕ್ಕೋರಿಯಾಗ ಪಂಡ್ರೆಪ್ಪುನಾಗ್ಲತ್ತಿ ಎಂಕಲ್ ನಾ ಅಗಳ್ಡ ಕೇಂದ್ರೆಪ್ಪುನು ಆಂಡ ಇನ್ನು ಮಿತ್ತ ಜಾವಡಿ ಎಂಕುಲ್ಲ ತೀರ್ಥ ಜಾವಡಿ ಆರುಲ್ಲೇರು ಇನ್ನು ಅವು ಎಂಕಲ್ ಬನ್ನಿ ಕೇನೋಡೆ ಅದು ಬರ್ತಣಿತ್ತೆ. ದಯಬಣ್ಣಾಗ ಈ ಒಂಜಿ ಸಾನ್ನಿಧ್ಯ ನಮ್ಮ ವಿಶ್ವನಾಥಾಚಾರ್ಯರು ಎನ್ನ ಇಲ್ಲಡೆ ಬತ್ತೇರು ಬತ್ತದ ಇರೆಗೊಂಜಿ ಸನ್ಮಾನ ಮಲ್ಪೋಡು ಐಕ್ ಯಾನ್ ಕೇಂಡೆ ದಯಬಣ್ಣಗ ಅರೆ ಯಾನ್ ನೆಟ್ಟೆ ಪೋನಗ ವರ್ತೆ ಕಲ್ಕುಡ ತೂಕತ್ತೇರಿ ದೈವಸ್ಥಾನ ಒಂದೇನು ತೂಪೆ ಅವೇನು ತೂನಾಗ ಎಂಕಲೆ ಒಂಜಿ ಅಯಸ್ಕಾಂತ ಇತ್ತಿಲಕ್ಕ ಒಂಜಿ ಕಲ್ಕುಡನ ಒಂಜಿ ಗುಡಿ ಉಂಡುಡ ಉಂಡು ಗುಂಡ ಉಂಡು ಅಂಡ ಇಕ್ ಎಂಕಲ್ನ ಮನಸ್ಸು ಅಡೆಗೆ ಪೋದಾಪುಂಡು. ಅಂಡ ಒಂದು ಎರೆನ ಒಂದು ತೇರ್ನಾಗ ಎಂಕ್ ಮೆರ್ನ ಪರಿಚಯನೇ ಇಜ್ಜಿ ಸತ್ಯವಾದಣ್ಲ ಇನ್ಯಾರು ಏನನ್ನ ಲೆತ್ತದೇರಿ ಈತ ಮಲ್ಲ ವೇದಿಕೆ ನನ್ನ ಕುಲ್ಪದೇರಿ ಎಂಕಾರ್ನ ಪರಿಚಯನೇ ಇಜ್ಜಿ. ಅರ್ನ ಪಪ್ಪನ ಪರಿಚಯ ಭಾರೀ ವರ್ಷೋಡ್ಲಾಗಾಯ್ತು ದುಂಬುದ ಪರಿಚಯ ಎಂಕಲಿ ಆರು ಅರ್ಧ ಇತ್ತಿನ ಒಂಜಿ ಪ್ರೀತಿ ಎಂಕಲ್ ನಾವು ಬೇತೇನೆ ಅವೆಡ್ ಬೊಕ್ಕ ಆರು ಖರೀದಿ ಪೋಯಿ ನೇಡು ಬೊಕ್ಕ ಆ ಕಾಂಟ್ಯಾಕ್ಟ್ ಮುಗಿದು ಬೋತು. ಇನಿ ಮುಲ್ಪ ಒಂಜಿ ದೈವಸ್ಥಾನ ಒಂಜಿ ಉಂಡು ಒಂದು ಬಂದು ಕೇನ್ನಾಗ ಯಾರನ್ನ ಕೇಂಡ ಅವು ಮೆರ್ನ ಮಗನ ಪಪ್ಪನ ಪುದಾರ್ ಬೊಗ್ಗು ಆಚಾರ ಅಂತ ಬಂದ ಅರನ ಪುದಾರ್ ಬಂಡೀರು ಮುರಣಿ ಬತ್ತದಿರೆ ಒಂಜಿ ಸನ್ಮಾನ ಮಲ್ಪೋಡು ಸನ್ಮಾನ ದಾಯಕ ಮಲ್ಪೋಡು ಯಾನ್ ನಿಗಲ್ನ ಒಂಜಿ ಸಾನ್ನಿಧ್ಯೋಡು ಆತು ನಿಗಲ್ನ ಒಂಜಿ ನೆಟ್ಟ ಬತ್ತದು ಎನ್ನ ದಾಲ ಒಂಜಿ ಸೇವೆಲ ಇಜ್ಜಿ ಅಂಚಾರೆ ಬೋದಿ ಎಂಕ್ ದಾಯಕ ಸನ್ಮಾನ ಅಂದ್ ಯಾನ್ ಕೇಂಡೆ. ಐಕ್ ಆರು ಬಂಡೇರು ಎಂಕ್ಲು ವರ್ಷಂ ಪ್ರತಿಲ ಒರಿಯೊರಿಯಾಗ ಸಾಧಕೇರ್ನಾಗಲಿ ಸನ್ಮಾನ ಮಲ್ತೊಂದುಲ್ಲ ಅಂಚಾರೆ ಬೋದು ಇರೆನ್ಲ ಒಂಜಿ ಗುರುತಿಸೋಡು ಒಂದು ಬಂದು ಉಂಡು ಒಂದು ಬಂಡೇರು ಆ ಒಂಜಿ ಸಾಲುಡಿ ಯಾನ್ ಬತ್ತೆ ಈ ಸನ್ಮಾನ ಪಡೆತೊಂಡ್ರಿ. ಅಂಚ ಒಂಜಿ ಸನ್ಮಾನ ಮಲ್ಪೋಡು ಒಂದು ಬಂದ ಅಂಡಲ ಮನಸ್ಸದ ಮಲ್ಲಾದಿಗೆ ಬೋಡು ದುಡ್ಡುದ ಮಲ್ಲಾದಿಗೆ ಎತ್ತನ ಉಯ್ಯ ಅಂದ್ ದೇಕಂಡ ಮನಸ್ಸದ ಮಲ್ಲಾದಿಗೆ ಬೋಡು ದಯ ಬಣ್ಣಗ ಒರಿ ಸಾಧನೆ ಮಲ್ತಿನೇನು ಸಂತೋಷಡು ಒಪ್ಪೆಮ್ಮಿನ ಒಂಜಿ ಎಡ್ಡೆ ಗುಣ ಇಪ್ಪೋಡು ಆ ಗುಣ ಇತ್ತನ ಮಾತ್ರ ಬೊಕ್ಕೋರಿಯನ್ನು ಲೆತ್ತದು ಆ ಸನ್ಮಾನ ಮಲ್ಪುನವ ಆ ಒಂಜಿ ಮನಸ್ಸದ ಶ್ರೀಮಂತಿಗೆಯನ್ನು ಧ್ವಜಪ್ಪವನ ಅಂಚಿತ್ತಿನ ವ್ಯಕ್ತಿ ನಮ್ಮ ವಿಶ್ವನಾಥಾಚಾರ್ಯರು ದಂಪತಿಲು. ಈ ಒಂಜಿ ಸನ್ಮಾನ ಮಲ್ತೇರು ಅಂಡ ಸನ್ಮಾನ ಮಲ್ಪನಗ ಒಂಜಿ ಸಾಧಕೇರ್ನಗಲಿಗೆ ಒಂಜಿ ಸನ್ಮಾನ ಮಲ್ಪನಗ ಅಂತ ತುಯ್ಯೆ ದೇವಣ್ಣ ಎಂಕೊಂಜಿ ಸಂತೋಷ ಆಯ್ನ ದಯ ಬಣ್ಣಗ ಆರ್ ನಂಬುದಿನಿ ವರ್ತೆ ಕಲ್ಕುಡೆ ತೂಕತ್ತೇರಿ ಅಂಚೆನೆ ಪಾಷಾಣ ಮೂರ್ತಿ ನಂಬುದೇರಾರು ನಂಬುದಿನಿ ಏರು ವರ್ತೆ ಕಲ್ಕುಡೆ ತೂಕತ್ತೇರಿ ಏರು ಎಂಕಲ್ ಪಂಡ್ಬಿಡು ಎಂಕಲ್ನ ತಮ್ಮಲ್ಲೇ ಅಲ್ಪೊಲ್ಲೇರು ಎಂಕಲ್ನ ಮೆಗ್ಗೆ ಮುಲ್ಪೊಲ್ಲೇರು ಎಂಕಲ್ನ ಪಲ್ದಿ ಅಲ್ಪೊಲ್ಲೇರು ಎಂಕಲ್ನ ಕುಟುಂಬದಾಗಲು ಅರೆನ ಕುಟುಂಬದಾರನೇ ನಂಬುದಿನಾರು.
ವರ್ತೆ ಕಲ್ಕುಡೆ ತೂಕತ್ತೇರಿಂದ ಬಣ್ಣಗ ಐಗುಂಡಿ ಸಂಸ್ಥಾನದ ವೀರಮ್ಮ ಅಚ್ಚವೇದಿನ ಪುಣ್ಯ ಗರ್ಭೋಡು ಜನನಗ ಬೋದಿನಗಲು ಸತ್ಯೋಲಾಗಲು ಅಗಲು ಬೊಕ್ಕ ಮಾಯಕದ ಕಾರ್ಣಿಕದ ಪುರಪುನಗಲು ಪಡಿತೊಂಡೇರಂದಾಂಡಲ್ಲ ಅಗಲು ಮೊಗಲ್ನೇವೇ ಜನಾಂಗದಗಲು ಅಂಚಾರಬೋದು ಅಗಲೇನೆ ನಮ್ಮೊಂದು ಬೋಡುಂದಾಂಡ ದೈವ ನಂಬಿನ ಯಾಪಲ ಹಾಳಾತಜೆ ಒವೇ ದೈವವಾಡು ದೈವ ನಂಬಿನಾಗಲಿ ಯಾಪಲ ಹಾಳಾತಜೇರು. ಆಯನ ಭಕ್ತಿ ಪೋಡು ಶಕ್ತಿ ಸಾನ್ನಿಧ್ಯೋಡು ನಂಗೆ ತಿಕ್ಕೋಡು. ಆಯನ ಭಕ್ತಿಯೇ ಪ್ರಧಾನ. ಕಲ್ಕುಡಾಗ ಎಂಚಿನ ಬೋಡು ಕಲ್ಕುಡಾಗ ದಾಲ ಬೊಡ್ಚಿ ಆಯಗ ಒಂಜಿ ಗಿಂಡೆ ನೀರು ಚೇಪುಳದ ಪೂದಿಂಡ ಉಂಡು. ಅಂಡ ಆಯ ತೂಪಿನ ಬಲಭಾಗ ಬಲಭಾಗೋಡು ಎನ್ನ ತಂಗಡಿ ಏತು ಪೊರ್ಲು ಪೊರ್ಲಾಪೊಲು ಅಲೆಗೆ ಏತು ಪೂ ಬಾಡುಂಡು ಅಂಚನೆ ಅಲೆನು ಬೊಳ್ಳಿಡ ಬಂಗಾರಡ ಅಲೆನು ಕೊಂಚ ಪೊರ್ಲು ಮಲ್ತಣಂದಾಂಡ ಆತ್ ಸಂತೋಷವಾದ ಕಲ್ಕುಡೆ ಅನುಗ್ರಹ ಮಲ್ಪು ಏನು ಪಣ್ಪಿನ ಒಂಜಿ ದುಂಬುದ ಹಿರಿಯರ್ ನಗಲು ಪಣ್ಪಿನ ಪಾತ್ರನೆ ಅನ್ಕೆಂದೆ ಆಗದ ಆಲ ಬೊಡ್ಚಿಂದು. ದೇವರೆಡೆ ಕಪಟ ನಾಟಕ ಸೂತ್ರಧಾರಿ ಶ್ರೀಕೃಷ್ಣ ಎಂಚನ ದೈವಲೆಡೆ ಕಪಟ ನಾಟಕ ಸೂತ್ರಧಾರಿ ಇದು ವರ್ತೆ ಕಲ್ಕುಡೆ ಒಂದು ನಮ್ಮ ತೆರಿಯೊಂದು ಬೋದಿನ ಅಂಚಿತ್ತಿನ ಸತ್ಯ. ಎಂಕಲ್ನ ಇಲ್ಲಾಡು 102 ವರ್ಷದ ಇತಿಹಾಸ ಇತ್ತಿನ ಅಂಚಿತ್ತಿನ ದೈವ ಎಂಕಲ್ನ ಹಿರಿಯರ್ನ ಮನೆತನಡು ಬೆರಿ ಬತ್ತೊಂದು ಬತ್ತಿನ ಅಂಚಿತ್ತಿನ ಸತ್ಯಲಿನ ಆರಾಧನೆ ಮಲ್ತೊಂದುಲ್ಲ. ಅಂಚೆನೆ ಮೇರು ಎನನ್ ಇಡೀ ಲೆಪ್ಪನಗ ಅವೇ ಜನಾಂಗದ ಒಂಜಿ ಕಲ್ಕುಡನ ಜನಾಂಗದಾಗಲೇ ನಾನು ಲೆತ್ತದ ಎಂಕೊಂಜಿ ಸನ್ಮಾನ ಮಲ್ಪುವೆರಂದು ಬಂಡಿ ಪಂಡಿ ಕೂಡಲೇ ಎನ್ನ ಮನಸ್ತ ಉಲೈಡೆ ಒಂಜಿ ಬಾರಿ ಒಂಜಿ ಖುಷಿಯಾಣ್ ಎನ್ನ ಕಲ್ಕುಡೇನೆ ನಾನು ಲೆಪ್ಪುಡದೆ ನಾನು ಸನ್ಮಾನ ಮಲ್ಪುಣು ಎಂಕ ಆಯನೇ ಅನುಗ್ರಹದ ಒಂಜಿ ಒಂಜಿ ಸನ್ಮಾನ ಮುಲ್ಪ ಆಪುಣು ಒಂದು ಪಂಪಿನ ಒಂಜಿ ಬಾರಿ ಸಂತೋಷದ ವಿಚಾರ ಎಂಕ್ ಬಾರಿ ಖುಷಿ ಆಂಡ್. ದಯಪಣ್ಣಗ ಮಾತ ಓ ಎರೇರೇನು ಲೆಪ್ಪೋಡ ಅಗಲೆ ಅಗಲೇನು ಮಾತೆರೇನೆಲ್ಲ ಸತೀಶಾಚಾರ್ಯ ಮೇ ವಿಶ್ವನಾಥಾಚಾರ್ಯ ಲೆತ್ತದೇರು ಅರ್ನ ಆಲೋಚನೆ ಯೋಚನೆ ಮಲ್ತದೆ ಆಲೋಚನೆ ಮಲ್ತದೇರಾರು. ನನ್ನ ದುಂಬದ ಯೋಜನೆ ಎಲ್ಲ ಉಂಡು. ಈ ಆಲೋಚನೆಗೆಲ್ಲ ಯೋಜನೆಗೆಲ್ಲ ಭಾರಿ ಮುಟ್ಟದ ಸಂಬಂಧ ಎಲ್ಲ ಉಂಡು. ಅಂಚೆ ನಮ್ಮ ಎಕ್ಕಾರು ಈ ಒಂಜಿ ಗ್ರಾಮೀಣ ಪ್ರದೇಶದ ಈ ಜಾಗಡು ಯಾನಾರೇನು ತೂಪೆಂದು ಬಂದು ಕನಸಲ್ಲ ಎನ್ನದು ದಯಬಣ್ಣಗ ಅಗಲು ಮತ್ತ ವಿದ್ವತ್ತಿಗೆದಾಗಲು ವಿದ್ವಾಂಸರ್ನಾಗಲು ಅಗಲ್ ಮತ್ತ ಈ ನಮ್ಮೊಟ್ಟುಡು ಬತ್ತದು ಬರ್ಪಿನ ನಂಗೆ ಭಾರಿ ಮಲ್ಲ ಒಂಜಿ ಸಂತೋಷದ ವಿಚಾರ. ಅರೆಗೆ ತುಳು ಅರ್ಥ ಆಪುನ ಜಗತ್ತು ಯಾರು ಕುಡ್ಲದಾರು ಅರ್ನ ಮಾತೃಭಾಷೆ ತುಳು ಇಪ್ಪೋಡು ಎಂಕಲ್ ಬಾರಿ ವಿಧಾನಸಭೆ ಮಾತ ಬಾರಿ ಪೊರ್ಮೊಂದುಲ್ಲ ತುಳು ಬೋಡು ತುಳು ಬೋಡು ಒಂದು ನಮ್ಮ ತುಳುನು ಬುಡ್ದು ಪಾತೇರ್ನ ಸರಿಯತ್ತು ಎಂಕಲ್ನಾವಲ ವಿಧಾನಸಭೆಗೆ ಕೇನಾಡಂದೇ ನಮ್ಮ ಪಾತೇರ್ನು. ಅಂಚ ನನ್ನ ದುಂಬುದ ನೆಕ್ ಈ ಒಂಜಿ ಆಚಾರ ನಮ್ಮೊಂದು ಓದಿನ ಅಂಚಿತ್ತಿನ ಶಕ್ತಿಲು ಇನಿ ಸಾನ್ನಿಧ್ಯ ಅಣ್ಣಂದಾಂಡಲ ಎಲ್ಲ ಕ್ಷೇತ್ರ ಅದು ಬುಲೆವಾಡ ಬಂದೆ ಅನ್ನೋ ಆಸೆ. ಅಂಚನೆ ನಮ್ಮ ವಿಶ್ವನಾಥಾಚಾರ್ಯನ ಅಭಿಮಾನಿ ವರ್ಗಪ್ಪು ಅಂಚನೆ ನಂಬುದಿನ ಚಿತ್ತಿನ ಭಕ್ತಾಭಿಮಾನಿಲಿಪ್ಪು ಈ ಸ್ಥಳ ಜಾಗಕ್ಕೆ ಮಾತೆರ್ಲ ಬತ್ತದ ಶುಭ ಹಾರೈಸಿಯರ್ನಾಡ ಒಂದೊಂಜಿ ಕ್ಷೇತ್ರ ಆಪುಂಡು. ಅರೆಗ್ ಆರೋಗ್ಯ ಭಾಗ್ಯ, ಮನಸ್ಸದ ನೆಮ್ಮದಿ, ಅಂಚೆನೆ ಅಗಲ ಸತಿಪತಿ ದಾಂಪತ್ಯ ಜೀವನ ಪೊರ್ಲುಡು ನಡಪಾಡು. ನನ್ನ ದುಂಬುಗಳ ಅಂಚೆನೆ ಸಾಧನೆ ಮಲ್ತಿನಗಲೇನು ಗುರುತಿಸದು ಕೆಲವು ಇರತ ಇಡೆಕ್ಕಡಿ ಇತ್ತಿನ ಕಾಯ್ದಲ ಕೈಪುಯರು ಅಗಲು ಪ್ರಚಾರೋಡು ಇಪ್ಪುಜೇರು. ದೇಗನ್ ಬಣ್ಣಗ ಅಗಲು ಮಲ್ತಿನ ಅಂಚಿತ್ತಿನ ಸಾಧನೆ ಆಂಡು ಆಣ್ ಮುಗ್ಗಿನ ಅಡೆಗೆ ಏರ್ಲೊಂದು ಮಲ್ಪುಜೇರು. ಆಂಡ ಅಂಚಿತ್ತಿನಗಲೇನು ಗುರುತ ಮಲ್ತದು ಇನಿ ಲೆತ್ತದು ಆರೊಂಜಿ ಸ ನಿಗಲ್ನ ಎದುರುಡು ಒಂಜಿ ಸನ್ಮಾನ ಮಲ್ತದೇರು ಬಣ್ಣಗ ಮನಸ್ಸು ದಿಂಜಿದು ಬರ್ಪುಂಡು. ಉಡಲ್ ದಿಂಜಿನ ಧನ್ಯವಾದನು ಸಮರ್ಪಣೆ ಮಲ್ತೊಂದುಲ್ಲೆ ಇರೆಗಿ. ನನ್ನ ದುಂಬುಗಳ ಅಂಚೆನೆ ಆ ಎಡ್ಡೆ ಭಾವನೆ ಆ ವರ್ತೆ ಕಲ್ಕುಡಿ ತಗೆ ತಂಗಡಿ ಪಾಷಾಣ ಮೂರ್ತಿ ನಿಗಲ್ನ ಬೆರಿಸಾಯ ಇತ್ತದ ಕಾಪಾಡು. ಅಂಚೆನೆ ಸಭಾಯದ ಅಭಾವ ಇಪ್ಪೆರೆಬೋದು ಎನ್ನ ಪಾತೆರಗು ಪೂರ್ಣ ವಿರಾಮ ಕೊರ್ಪೆ. ನಮಸ್ಕಾರ.
ಕಲಿಯಲು ವಯಸ್ಸು ಮುಖ್ಯವಲ್ಲ, ಮನಸ್ಸು ಮುಖ್ಯ. ತಾನು ಸಾಧಕನಾಗಿದ್ದರೂ ತನ್ನ ಸಾಧನೆ ಏನೂ ಅಲ್ಲ. ದೈವಗಳಿಗೆ ಭಕ್ತಿ ಪ್ರೀತಿ ಮುಖ್ಯ, ಆಡಂಬರವಲ್ಲ. ದೈವಾಚರಣೆ ನಿರಾಡಂಬರವಾಗಿ ಮೂಲ ವಿಚಾರಗಳಿಗೆ ಧಕ್ಕೆಯಾಗದಂತೆ ಪೂಜಿಸುವುದೇ ಶ್ರೇಷ್ಠ ಎಂದು ಅರ್ಥವತ್ತಾಗಿ ತಿಳಿಸಿದ ಪ್ರಬುದ್ಧ ಅರ್ಥಧಾರಿ ಶ್ರೀಯುತ ಡಾಕ್ಟರ್ ಶ್ರೀಯುತ ಸುಧಾಕರ್ ಶೆಟ್ಟಿ ಬಜೆ ತಂಗಣ ಇವರಿಗೆ ವಂದನೆಗಳನ್ನು ಸಲ್ಲಿಸುತ್ತಿದ್ದೇನೆ.